Samaalochane ಡಿಜಿಟಲ್ಗೆ ಸ್ವಾಗತ. ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಅಯ್ಯನಗುಡಿ ಜಾತ್ರೆಯು ಈ ಬಾರಿ ಅತಿ ಹೆಚ್ಚು ರಾಸುಗಳಿಂದ ತುಂಬಿದ್ದು, ಎಲ್ಲಿ ನೋಡಿದರಲ್ಲಿ ಹಳ್ಳಿಕಾರ್ ರಾಸುಗಳದೇ ದರ್ಬಾರು. ನೋಡುಗರ ಕಣ್ಮನಗಳಿಗೆ ತಂಪು. ಹಾಲಿನ ಬಣ್ಣದಿಂದ ಕೂಡಿರುವ ಎತ್ತರದ ದೃಢಕಾಯ ಮೈಕಟ್ಟಿನ ಹಳ್ಳಿಕಾರ್ ಜೋಡಿ ರಾಸುಗಳನ್ನು ನೋಡಿ ಕಣ್ತುಂಬಿಕೊಂಡವರೇ ಧನ್ಯ. ಕೆಂಗಲ್ ದನಗಳ ಜಾತ್ರೆ ಅದ್ಧೂರಿಯಾಗಿ ಮೈತಳೆಯುತ್ತಿದ್ದು, ಮತ್ತೆ ಮೈಕೊಡವಿಕೊಂಡು ತನ್ನ ಗತವೈಭವದತ್ತ ಮರಳುತ್ತಿದೆ ಎಂದು ದೇವಾಲಯದ ವ್ಯವಸ್ಥಾಪಕರು ಹೇಳುತ್ತಾರೆ. ಜನವರಿ ಹನ್ನೊಂದರಿಂದಲೇ ಕೆಂಗಲ್ ಜಾತ್ರೆಗೆ ಚಾಲನೆ ನೀಡಲಾಗಿದೆ. ಜಾತ್ರೆ ವ್ಯವಸ್ಥಾಪನಾ ಸಮಿತಿಯವರು ಜಿಲ್ಲಾಧಿಕಾರಿಗಳ ಮಾರ್ಗದರ್ಶನದಲ್ಲಿ ಜಾತ್ರೆಗೆ ಬರುವ ಭಕ್ತಾದಿಗಳು, ರೈತರು ಇನ್ನಿತರರಿಗೆ ಕುಡಿಯುವ ನೀರಿನ ವ್ಯವಸ್ಥೆ, ದಾಸೋಹ, ಸ್ವಚ್ಛತೆ ಹಾಗೂ ದೇವಾಲಯದ ಆವರಣದಲ್ಲಿ ಬಣ್ಣ ಬಣ್ಣದ ಆಕರ್ಷಕ ವಿದ್ಯುತ್ ದೀಪಾಲಂಕಾರಗಳಿಂದ ಅಲಂಕಾರ ಮಾಡಿದ್ದಾರೆ.
ಎಲ್ಲ ಇಲಾಖಾವಾರು ಅಧಿಕಾರಿಗಳಿಗೆ ಜಿಲ್ಲಾಧಿಕಾರಿಗಳು ಸೂಚನೆ ಕೊಟ್ಟಿದ್ದಾರೆ.
ಅಯ್ಯನಗುಡಿ ಕೆಂಗಲ್ ಜಾತ್ರೆಗೆ ಸುಮಾರು ಹದಿನೆಂಟು ಲಕ್ಷಕ್ಕೂ ಮೀರಿ ಬೆಲೆ ಬಾಳುವ ಉತ್ತಮ ರಾಸುಗಳ ಪ್ರದರ್ಶನ ನಡೆಯುತ್ತಿದೆ.
ಇಲ್ಲಿ ಜಾತ್ರೆಗೆ ಯಾವ್ಯಾವ ಮೂಲ ಸೌಕರ್ಯಗಳು ಬೇಕು ಅದನ್ನೆಲ್ಲ ನೀವು ವ್ಯವಸ್ಥಾಪನಾ ಸಮಿತಿಯವರು ಮತ್ತು ಇ ಅವರ ನೇತೃತ್ವದಲ್ಲಿ ನೀವು ಎಲ್ಲ ನೋಡ್ಕೋಬೇಕು ಅಂತೇಳಿ.
ಈ ಸುಂದರ ಹಬ್ಬದ ಪರಿಸರದಲ್ಲಿ ಕುಟುಂಬ ಸಮೇತರಾಗಿ ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ವ್ಯವಸ್ಥಾಪಕರು ಮನವಿ ಮಾಡಿದರು.
ಅದೇ ರೀತಿ ಈ ಸರಿ ತುಂಬ ಉತ್ತಮವಾದ ರಾಸುಗಳು ಬಂದಿವೆ. ಹದಿನೆಂಟು ಲಕ್ಷದ ರಾಸು ಬಂದಿದೆ ಅಂದರೆ ಹೆಮ್ಮೆ ಪಡಬೇಕು ನಮ್ಮ ಅಯ್ಯನಗುಡಿ ಜಾತ್ರೆ. ಇದು ಗತವೈಭವ ನಡಿಬೇಕು ಅಂತೇಳಿ ನಾವೆಲ್ಲ ಪ್ರಯತ್ನ ಮಾಡಿ ಈಗ ಒಂದು ತೀರ್ಮಾನಕ್ಕೆ ಬಂದು ಉತ್ತಮವಾದಂಥ ವ್ಯವಸ್ಥೆ ಕಲ್ಪಿಸ್ಕೊಟ್ಟಿದ್ದೀವಿ. ಜಾ ದನಗಳು ಸೇರ್ತಕ್ಕಂಥ ಜಾಗವನ್ನು ಸ್ವಚ್ಛಗೊಳಿಸಿ ನೀರು, ನೆರಳು, ವಿದ್ಯುತ್ ದೀಪಗಳಿಂದ ಎಲ್ಲ ಸೌಕರ್ಯ, ಮೂಲಭೂತ ಸೌಕರ್ಯಗಳನ್ನ ರೈತ ಬಾಂಧವರಿಗೆ ಒದಗಿಸ್ಕೊಟ್ಟಿದ್ದೀವಿ. ಅದಲ್ಲದೆ ಈ ಸರಿ ವಿಶೇಷವಾಗಿ ನಮ್ಮ ಸಮಿತಿ ಸ್ನೇಹಿತರುಗಳು ಒಡಗೂಡಿ ಬಂದಂಥ ರೈತರಿಗೆ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮೂರು ಗಂಟೆ ತನಕ ಊಟದ ವ್ಯವಸ್ಥೆಯನ್ನು ಕೂಡ ನಮ್ಮ ದಾಸೋಹ ಭವನದಲ್ಲಿ ಮಾಡಿದ್ದೀವಿ. ಈ ಸರಿ ನಮ್ಮ ಜಾತ್ರೆ ಉತ್ತಮವಾಗಿ ನಡೀತಾ ಇದೆ. ಇದಕ್ಕೆ ಎಲ್ಲ ರೈತ ಬಾಂಧವರು ಎಲ್ಲ ಜಿಲ್ಲೆಗಳಿಂದ ಬಂದು ಸಹಕಾರ ಕೊಟ್ಟಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಲು ಬಯಸುತ್ತೇನೆ.
ಪುಷ್ಪಯಾಗ ಮತ್ತು ಶಯನೋತ್ಸವದಿಂದ ಇಪ್ಪತ್ತೊಂದನೇ ತಾರೀಕು ಮುಗಿಯುತ್ತೆ. ಇನ್ನೊಂದು ವಿಶೇಷ ಏನಂದ್ರೆ, ಭಾರಿ ದನಗಳ ಜಾತ್ರೆಯಲ್ಲಿ ದನಗಳು ಕಟ್ಟೋದು ಮೊದಲಿಂದ ರೂಢಿಯಾಗಿ ಬಂದ್ಬಿಟ್ಟಿದೆ. ಅದು ಯಾಕೆ ಅಂತಂದ್ರೆ ಹುಲಿ ಮುತ್ತಿಗೆ ಇದ್ದಿದ್ದ ಕಾರಣ. ಆಗೇನಾಗ್ತಿತ್ತು ಅಂತಂದ್ರೆ, ರೈತರ ಹಸುಗಳು ಏನು ಮನೆಯಲ್ಲಿ ಕಟ್ಟಾಕ್ತಿದ್ರು, ಅದು ಹಸುಗಳು ಹುಲಿಗಳ ತಿಂತಾ ಇದ್ವು. ಅದಕ್ಕೆ ಹುಲಿ ಮುತ್ತಿಗೆ ಅಂತ ಊರ ಹೆಸರು. ಸೊ ಈಗ ದೇವರು ಸ್ವಾಮಿ ದೇವ್ ಗುಡಿಯ ಮುಂದೆ ಯಾವ್ದು ಕಟ್ಟಿದ್ದಾರೆ, ಆ ಹಸುಗಳು ಏನೂ ಆಗ್ತಿರ್ಲಿಲ್ಲ. ಅದು ಆ, ಹಸು ಮತ್ತೆ ಹುಲಿ ಎರಡು ಪಕ್ಕ ಪಕ್ಕ ಇದ್ರು ಕೂಡ ಯಾವ್ದಕ್ಕೂ ಏನು ಹಾನಿ ಆಗ್ತಿಲ್ಲ. ಅದನ್ನ ನೋಡ್ಬಿಟ್ಟು ಹುಲಿ ಮುತ್ತಿಗೆ ಅಂತ ಊರಿದ್ದಿದ್ದು ಹೆಸರನ್ನ, ಅದಕ್ಕೆ ನಮ್ಮ ದೇವಸ್ಥಾನದಲ್ಲಿ ಕಟ್ಟಿರೋ ಅದು ಸುರಕ್ಷ ಸುರಕ್ಷಿತವಾಗಿರುತ್ತೆ ಅಂತ ಅಂದ್ಬಿಟ್ಟು ಈಗಲೂ ಪ್ರತೀತಿ ಬಂದಿದೆ. ಎಲ್ಲಾರು ಹಸು ಕಟ್ತಾರೆ ಈಗಲೂ. ಅದಕ್ಕೆ ಭಾರಿ ಜನಗಳ ಜಾತ್ರೆ ಅದು ಆಗ್ತಾ ಇದೆ.
ಇದೊಂದು ಐತಿಹಾಸಿಕ ಜಾತ್ರೆ, ಪುರಾತನ ಕಾಲದ ಜಾತ್ರೆ ಇದು. ವರ್ಷ ವರ್ಷದಿಂದನೂ ಈ ವರ್ಷ ಒಂದು ಎರಡು ಮೂರು ವರ್ಷದಿಂದ ಇಂಪ್ರೂವ್ ಆಗೋ ಸ್ಟೇಜಿಗೆ ಬಂದಿದೆ. ತುಂಬ ಚೆನ್ನಾಗಿ ದನಗಳು ಬರ್ತಿದೆ. ಅದೇ ಪ್ರಕಾರ ರೈತರುಗಳು ಇಂಟ್ರೆಸ್ಟಿಂದ ತಮ್ಮ ತಮ್ಮ ಸಾಕಿರುವಂಥ ಹಸುಗಳನ್ನ, ನಾಟಿ ಹಸುಗಳನ್ನ ಕರ್ಕೊಬಂದು ಇಲ್ಲಿ ಜಾತ್ರೆಯಲ್ಲಿ ಮಾರೋಕೋ ಇಚ್ಛೆಯಿಂದ ಅಥವಾ ಕೊಳ್ಳೋ ಇಚ್ಛೆಯಿಂದ ಬರ್ತಿದ್ದಾರೆ. ಹಾಗಾಗಿ ಈ ಜಾತ್ರೆಯಲ್ಲಿ ಏನಿಲ್ಲ, ಇಪ್ಪತ್ತು ಸಾವಿರದ ಕರುಯಿಂದ ಇವತ್ತು ಹದಿನೆಂಟು ಲಕ್ಷ ಓರಿವರೆಗೂ ನಮ್ಮ ಜಾತ್ರೆಗೆ ಬಂದಿದೆ. ಓಕೆ, ಹೈಯೆಸ್ಟ್ ಇವತ್ತು ಪರ್ಚೇಸ್ ಆಗಿರೋದೇ ಹದಿನಾರು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಜ ಒಂದು ಜೊತೆ ಎತ್ತುಗಳು ನಮ್ಮ ಜಾತ್ರೆಗೆ ಬಂದಿದೆ.
ಎಲ್ಲೆಲ್ಲಿಂದ ಬರ್ತಾರೆ ಸರ್ ರೈತರುಗಳು ಅಂತ ಹೇಳಿ?
ರೈತರುಗಳು ನೋಡಿ, ಈಗ ನಮ್ಮ ಸ್ನೇಹಿತರು ಹಾಸನಿಂದ ಬಂದಿದ್ದಾರೆ, ಮೂರು ಜೊತೆ ಓರಿ ಹಾಕೊಂಡ್ ಬಂದಿದ್ದಾರೆ. ನಮ್ಮ ಇವರು ಕನಕಪುರ ಇಂದ್ರೇಶ್ ಅಂದ್ಬಿಟ್ಟು ಅವ್ರು ಕನಕಪುರದಿಂದ ಬಂದಿದ್ದಾರೆ, ಮೈಸೂರಿಂದ ಬಂದಿದ್ದಾರೆ, ಮತ್ತೆ ದೇವನಹಳ್ಳಿ, ಹೊಸಕೋಟೆ, ಹಾಗಾಗಿ ದಾವಣಗೆರೆಯಿಂದನೂ ದನಗಳು ಬಂದಿದೆ.
ಯಾವ ಥರ
ಸರ್, ನಾನು ಇಲ್ಲಿಗೆ ಒಂದು ಇಪ್ಪತ್ತು ವರ್ಷದಿಂದ ಬರ್ತೇನೆ. ನಾನು ಚಿಕ್ಕ ಹುಡುಗ ಇದ್ದಾಗಿಂದನೂ ಬರ್ತೀನಿ. ಮೊದಲು ನೋಡಕ್ಕೆ ಬರ್ತಿದ್ದೆ. ನಾನು ಓರಿ ಕಟ್ಟೆ ಒಂದು ಹದಿನೈದು ವರ್ಷ ಆಯಿತು. ಹದಿನೈದು ವರ್ಷದಿಂದ ಓರಿ ಕಟ್ತಾ ಇದ್ದೀನಿ, ಜಾತ್ರೆಲಿ ಬರ್ತಿದ್ದೀನಿ.
ಬಹಳ ವಿಶೇಷವಾಗಿ ಹಳ್ಳಿಕಾರ್ ತಳಿ ಎಲ್ಲ ಕಡೆ ಪ್ರದರ್ಶನ ಆಗ್ತಾ ಇದೆ. ಆ ತಳಿ ಉಳಿಸೋ ನಿಟ್ಟಿನಲ್ಲಿ ರೈತರು ಎಷ್ಟು ಜಾಗೃತರಾಗಿದ್ದಾರೆ?
ಖಂಡಿತ ಇಲ್ಲಿ ಹಳ್ಳಿಕಾರ್ ನಾವು ಏನು ನಾಟಿ ದನ ಅಂತ ಕರಿತೀವಿ ಮೊದಲೇ, ಅದನ್ನ ಒಂದು ಹಳ್ಳಿಕಾರ್ ಅಂತ ಬಿಂಬಿಸಿದ್ರು. ನಾವು ನಾಟಿ ದನ ಅಂತಾನೆ ಸಾಕ್ತಾ ಇದೀವಿ. ರೈತರೆಲ್ಲ ಇನ್ನೂ ಯಾರು ಹಳ್ಳಿಕಾರ್ ಅಂತ ಇದಾಗಿಲ್ಲ. ಹಾಗಾಗಿ ನಮ್ಮ ನಾಟಿ ದನ ಏನು ಸಾಕ್ತಾ ಇದ್ದೀವಿ ಇಲ್ಲಿಗೆ ತುಂಬಾ ವಿಶೇಷ. ಅದು ಎಸ್ಪೆಷಲಿ ಇದು ನಮ್ಮ ರಾಮನಗರ ಬೇಸ್. ಅದು ಏನಂದ್ರೆ ಮಗು ಎಲ್ಲಿ ಹುಟ್ಟು ಅಂದ್ರೆ ಅದು ನಮ್ಮ ರಾಮನಗರ ಜಿಲ್ಲೆಯಲ್ಲೇ. ಈ ಒಂದು ತಳಿ ಹುಟ್ಟೋ ಮೂಲ ಸ್ಥಳ ಬಂದರೆ ರಾಮನಗರ ಜಿಲ್ಲೆ. ಈ ಜಿಲ್ಲೆಯಲ್ಲಿ ಹುಟ್ಟಿದ ಕರುಗಳನ್ನೇ ನಾವು ಎಲ್ಲಾ ಕಡೆ ಇವತ್ತು ಹುಬ್ಳಿ, ಧಾರವಾಡ, ಮಹಾರಾಷ್ಟ್ರಗೆಲ್ಲ ಹೋಗಿದೆ ಈ ನಮ್ಮ ಹಳ್ಳಿಕಾರ್ ನಾಟಿ ದನ.
ನನ್ನ ಹೆಸರು ಬೈರೇಗೌಡ ಅಂತ ಹೇಳಿ ನಾನು ರಾಮನಗರ ಟೌನ್ ಹೈಜೂರಿನಲ್ಲಿ ವಾಸ ಮಾಡ್ತಾ ಇದ್ದೀನಿ. ನಮ್ಮ ತಾತ ಮತ್ತು ನಮ್ಮ ತಂದೆಯವರ ಕಾಲದಿಂದನೂ ಈ ಐನಗುಡಿ ಜಾತ್ರೆಯನ್ನ ನಡ್ಸ್ಕೊಂಡ್ ಬರ್ತಾ ಇದ್ದೋ. ನಾವು ಕೂಡ ಅದನ್ನ ಪಾಲನೆ ಮಾಡ್ಕೊಂಡು ದನಗಳನ್ನ ಕಟ್ಕೊಂಡ್ ಬರ್ತಾ ಇದ್ದೀವಿ. ನಾನು ಕೂಡ ಒಂದು ನಲವತ್ತು ವರ್ಷಗಳಿಂದ ಈ ಐನಗುಡಿ ಜಾತ್ರೆಯನ್ನ ಮಾಡ್ತಾ ಬರ್ತಾ ಇದ್ದೀವಿ. ಈ ಜಾತ್ರೆಯ ಒಂದು ಐತಿಹಾಸಿಕ ಐನಗುಡಿ ಜಾತ್ರೆಯನ್ನ ಉಳಿಸ್ಬೇಕು, ಬೆಳೆಸ್ಬೇಕು ಅಂತ ಹೇಳಿ ಸುಮಾರು ವರ್ಷಗಳಿಂದ ನೆಲೆಗುದಿಗೆ ಬಿದ್ದು ದನಗಳು ಕಟ್ತಾ ಇದ್ದಂತ ಒಂದು ಸಂದರ್ಭದಲ್ಲಿ ಇಲ್ಲಿ ಒಂದು ಕೆಂಗಲ್ ಆಂಜನೇಯ ಟ್ರಸ್ಟ್ ಅಂತ ಹೇಳಿ ಒಂದು ಮಾಡ್ಕೊಂಡು ಇದಕ್ಕೆ ಹದಿನೈದು ಜನ ಒಂದು ಕಮಿಟಿಯನ್ನ ಒಂದು ಸದಸ್ಯರುಗಳನ್ನ ಮಾಡ್ಕೊಂಡು ಹೋದ ವರ್ಷದಿಂದ ಒಂದು ಬೆಳ್ಳಿಯ ಬೆಳ್ಳಿಯ ಪದಕಗಳನ್ನ ಒಟ್ಟು ನಲವತ್ತೈದು ಜೊತೆಗೆ ಪ್ರೈಸ್ ಗಳನ್ನ ಕೊಟ್ಕೊಂಡ್ ಬಂದು ಈ ಸತಿ ಚಿನ್ನವನ್ನ ಕೊಡ್ತಾ ಇದೀವಿ. ಒಟ್ಟು ನಲವತ್ತೈದು ಜೊತೆಗೆ ಕೊಡ್ತಾ ಇದೀವಿ. ಒಟ್ಟು ಒಂದು ಅಂದ್ರೆ ಅಲ್ಲಿಂದ ಅಲ್ಲಾಗದೆ ಇರುವಂತ ಬೀಚ್ ಓರಿಯಿಂದ ಹಿಡಿದು ಆರಲ್ಲಿ ಕೊನೆವರೆಗೂ ಸೇರಿ ಒಟ್ಟು ಐದು ಪ್ರೈಸ್ ಅನ್ನು ಕೊಡ್ತಾ ಇದೀವಿ. ಮತ್ತೆ ಹೆಣ್ಗಡ್ಸ್ಕೊಳ್ಳಲು ಅಷ್ಟೇ, ಅಲ್ಲಾಗದೆ ಇರೋದ್ರಿಂದ ಆರಲ್ಲಿ ಕಡೆ ಕೆಡಗಿರೋವರೆಗೂ ಐದು ಐದು ಪ್ರೈಸ್ ಕೊಡ್ಕೊಂಡ್ ಬರ್ತಾ ಇದೀವಿ. ಇದೇ ರೀತಿ ಜಾತ್ರೆನ ಉಳಿಸ್ಬೇಕು, ಬೆಳೆಸ್ಬೇಕು, ಹಳ್ಳಿಕಾರ್ ತಳಿಯನ್ನ ಬೆಳೆಸ್ಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಒಂದು ಎಲ್ಲರೂ ತಂಡ ಸೇರ್ಕೊಂಡು ಉಳ್ಳವರ ಹತ್ರ ಈ ಒಂದು ರಾಸುಗಳನ್ನ ಆ ಬೆಳೆಸ್ಬೇಕಾಗಿರೋದ್ರಿಂದ ಈ ಚಿನ್ನದ ಪ್ರೈಸ್ ಅನ್ನ ಈ ಕೆಂಗಲ್ ಜಾತ್ರೆಯನ್ನ ಉಳಿಸ್ಕೊಂಡ್ ಬರ್ತಾ ಇದೀವಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಸವೆ ಎಲ್ಲ ಹಳ್ಳಿಕಾರ್ ಸಾಕಿದ್ದೀನಿ, ಎಲ್ಲ ಹಳ್ಳಿಕಾರ್ ಬ್ರೀಡ್ ಸಾಕಿದ್ದೀನಿ. ನಮ್ಮ ಮನೇಲೇ ಹುಟ್ಟಿರೋ ಅರ್ಧ ಒಂದೊಂದು ಜೊತೆ ಹಾಕ್ಬಿಟ್ಟು ಪ್ರದರ್ಶನಕ್ಕೆ ತೊಗೊಂಬಂದಿದ್ದೀನಿ. ಒಂದು ಮೂವತ್ತೇಳು ಸಾವಿರ ಸರ್.
ಎಲ್ಲ ಹಳ್ಳಿ ಕಾರೇನಾ?
ಎಲ್ಲ ಹಳ್ಳಿಕಾರೇ ಸರ್. ಹೆಂಡತಿ ಮಕ್ಕಳು ಅಷ್ಟು ಪ್ರೀತಿ ಮಾಡಲ್ಲ, ಅಷ್ಟು ಪ್ರೀತಿ ಮಾಡ್ತಾವೆ ಸರ್. ನಂಗೆ ನೋಡಿದ್ರೆ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಬರ್ತೀನಿ ಕಸಾಯ ತಗೋಕ್ಕೆ, ಕೂಗ್ತಾವೆ ನಾನು ನೋಡಿ.
ಹಾಂ, ಆ ಥರ.
ಹಾಂ, ಹೆಂಡತಿ ಮಕ್ಳಿಗೆ ಒಂದು ಏಟು ಹೊಡೆದ್ರೆ ಮೂರು ದಿನ ಮುನ್ಸ್ಕೋತಾವೆ.
ಏನೇನು ಏನೇನು ತಯಾರು ಮಾಡ್ತೀರಿ? ಹಾಂ,
ಇವು ಏಟು ಹೊಡೆದ್ರೆ ಒಂದು ನಿಮಿಷಕ್ಕೆ ವಾಪಸ್ ಬರ್ತಾವೆ ನಮ್ಮ ಹತ್ರ. ಊಟ ಕೊಡ್ತೀವಿ ಸರ್, ರಾಗಿ ಹುಲ್ಲು ಹಾಕ್ತೀವಿ, ನೆಲುಹುಲ್ಲು ಹಾಕ್ತೀವಿ, ಜೋಳದ ಕಡ್ಡಿ ಹಾಕ್ತೀವಿ, ಆಮೇಲೆ ಹಿಂಡಿ ಬೂಸ ಕೊಡ್ತೀವಿ, ಹಾಲು ಕೊಡ್ತೀವಿ.
ಅದು ಏನೇ. ಹ್ಞೂ
ಮೇನು ದಿನ ಒಂದೊಂದು ಒಂದೊಂದು ಊರಿಗೆ ಎರಡು ಎರಡು ಮೊಟ್ಟೆ ಬೇಕು, ಎರಡು ಮೊಟ್ಟೆ ಹಾಲು ಕೊಡಿಸ್ತೀವಿ.
ಹ್ಞೂ ಹ್ಞೂ ಹ್ಞೂ
ಮನೆ ಮನೆ ಸ್ಟಡ್ ಬುಲ್ ಐತೆ, ಇನ್ನೂ ಒಂದು ಇಪ್ಪತ್ತೇಳು ಸಾವಿರ ಮನೆಯಲ್ಲಿ. ಇಲ್ಲ ಹನ್ನೆರಡುವರೆ ಹಾಕೊಂಬಂದಿದ್ದೀನಿ, ಹನ್ನೆರಡುವರೆ ಹಾಕೊಂಬಂದಿದ್ದೀನಿ ಪ್ರದರ್ಶನಕ್ಕೆ ಅಂತ ಹನ್ನೆರಡುವರೆ ಹಾಕೊಂಬಂದು.
ಈಗ ಹನ್ನೆರಡು ಹೋರಿಗಳು ತಂದಿದೆ ಪ್ರದರ್ಶನಕ್ಕೆ. ಓಕೆ, ಒಳ್ಳೇದಾಗಲಿ.
ನಿಮ್ಗೆ ಹೆಂಗೆ ಬತ್ತಿ ಈ ಅಭ್ಯಾಸ?
ನಮ್ಮ ತಾತನ ಕಾಲದಿಂದ ಆಯ್ತು ಸರ್.
ಯಾಕೆ ಈ ಥರ?
ಹಾಂ.
ಒಂದು ಬೀಜದೋರಿ ಮಾಡಿ ಮನೇಲಿ ಮಾಡಿಕೊಂಡಿದ್ದೀನಿ, ಫ್ರೀಯಾಗಿ ಕ್ರಾಸಿಂಗು ಮಾಡ್ತೀನಿ ಸರ್.
ಹಾಂ, ಬರುವಂತ ಖುಷಿಗೋಸ್ಕರ ಸಾಕುವಂಥದ್ದು.
ನಮ್ಮ ಖುಷಿಗೆ ಸಾಕತ್ತೆ ಸರ್. ತಿಂಗಳಿಗೆ ಎರಡು ಲಕ್ಷ ರೂಪಾಯಿ ಬೇಕು, ಇದು ಖರ್ಚು ಒಂದು ರೂಪಾಯಿ ಇನ್ಕಮ್ ಇಲ್ಲ. ಎರಡು ಲಕ್ಷ.
ನೋಡಿ ಹೆಂಗ್ ಹುಟ್ಟೆ ನೋಡಿ, ಪ್ರೀತಿ ಸರ್ ಅದು, ಮನೇಲಿ ಹುಟ್ಟಿರೋ ಹೋರಿ ಸರ್ ಅದು.
ವಿಡಿಯೋ ಇಷ್ಟವಾಗಿದ್ದರೆ ಲೈಕ್, ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿರಿ. ವಂದನೆಗಳು.